ನಮಸ್ಕಾರ ಸ್ನೇಹಿತರೆ, ನಾವಿದ್ದೀವಿ ಇವತ್ತಿನ ದಿನ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಲ್ಲಿರುವಂತಹ ನಿಡಗಲ್ ಬೆಟ್ಟ, ನಿಡಗಲ್ ಸಂಸ್ಥಾನ. ಈ ಒಂದು ಟ್ರೆಕ್ಕಿಂಗ್ ಬಂದಿದ್ವಿ ನಾವು. ಇದೇ ಆಗಸ್ಟ್ ತಿಂಗಳು ಕೊನೆಯ ಸೋಮವಾರ ಜಾತ್ರೆ ಇರೋದ್ರಿಂದ ಹೇಗಿರುತ್ತೆ ಒಂದು ವ್ಯೂ ಪಾಯಿಂಟ್ ನೋಡೋಕೆ ಬಂದಿದ್ವಿ. ಸೊ ಇಲ್ಲೊಂದು ಪಾವಗಡ ತಾಲೂಕು ಹಾಗೂ ನಿಡಗಲ್ಲು ಗ್ರಾಮದ ಗ್ರಾಮ ಪಂಚಾಯತಿಗೆ, ನ್ಯಾಯದಗುಂಟೆ ಗ್ರಾಮ ಪಂಚಾಯತಿಗೆ ಒಂದು ಮಾಹಿತಿ ಏನು ಕೊಡ್ತಾಯಿದ್ವಿ ಅಂದರೆ, ಒಂದು ಮನವಿ ಕೊಡ್ತಾಯಿದ್ವಿ. ಈ ವಿಡಿಯೋ ನೋಡ್ತಾ ಇರೋರು ತುಮಕೂರು ಜಿಲ್ಲೆ ಪಾವಗಡ ತಾಲೂಕರಾಗಲಿ ಎಲ್ಲರೂ ಶೇರ್ ಮಾಡಿ. ಯಾಕಂದರೆ ಈಗ ಜಾತ್ರೆ ಬರುವ ಕಾರಣ ಇಲ್ಲಿ ಲೈಟಿನ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಈ ಬಂದು ಬೆಟ್ಟ ಹತ್ತುವ ಸಂದರ್ಭದಲ್ಲಿ ನೋಡಿ, ಬಂದರೆ ಈ ಒಂದು ತಂತಿ ತಗುಲುತ್ತೆ, ಕೈ ಅಂದರೂ ತಗುಲುತ್ತೆ. ಕೆಲವರು ನೋಡ್ತಾ ಇರ್ತಾರೆ, ಕೆಲವರು ನೋಡ್ತಾ ಇರಲ್ಲ. ಯಾವುದೇ ಒಂದು ಅನಾಹುತ ಆಗದ ಹಾಗೆ ಇದಕ್ಕೊಂದು ಪಂಚಾಯತಿಗೊಂದು ಮನವಿ ಕೊಡ್ತಾ ಇದ್ವಿ. ಪೈಪ್ ಹಾಕ್ಬಿಟ್ಟು ಇದೊಂಥರ ಸೇಫ್ಟಿ ಮಾಡಿರಿ ಅಂತಂದು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾರಿಗೆ ಏನೇ ತೊಂದರೆ ಆಗಬಾರ್ದು. ಹಾಗಾಗಿ ಈ ಒಂದು ವಿಡಿಯೋ ನೋಡ್ತಿರೋರು ಪಾವಗಡ ತಾಲೂಕಿನಾದ್ಯಂತ ಹಾಗೂ ನ್ಯಾಯದಗುಂಟೆದಲ್ಲಿ ಬರುವಂತಹ ಗ್ರಾಮಸ್ಥರಿಗೆ ತಲುಪೋವರೆಗೂ ಶೇರ್ ಮಾಡಿ ಒಂದು ಮನವಿ. ಯಾಕಂದರೆ ಬರುವಂತಹ ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗಬಾರ್ದು. ಹಾಗಾಗಿ ಮುಂದೆ ಇದೆ ಅನಿಸುತ್ತೆ, ಇನ್ನೂ ತಂತಿ ತಗುಲುತ್ತೆ. ಈ ಒಂದು ಮೇನ್ ಲೈನು, ಇದರಲ್ಲಿ ಕರೆಂಟ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಆದರೆ ಒಂದು ಸೇಫ್ಟಿ ಅಂದರೆ ಪೈಪ್ ಹಾಕ್ಬೇಕು ಅದಕ್ಕೆ. ನೀರಿನ ಪೈಪ್ ಆಗಲಿ, ಈ ಡ್ರಿಪ್ ಪೈಪ್ ಆಗಲಿ, ಯಾವುದೋ ಒಂದು ಪೈಪ್ ಹಾಕಿ ಸೆಕ್ಯೂರಿಟಿ ಮಾಡಿದ್ರೆ ಯಾರಿಗೇನು ತೊಂದರೆ ಆಗಲ್ಲ. Thank you. ಇಷ್ಟು ಕರೆಂಟ್ ಹಾಕಿದ್ದಾರೆ. ಸೊ ನಾವು ನೈಟ್ ಹೊತ್ತು ನೋಡಿದ್ರೆ ಲೈಟ್ ಕಾಣ್ತಾ ಇರುತ್ತೆ. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇದಕ್ಕೊಂದು ಪೈಪ್ ಮಾಡಿದರೆ ಇನ್ನೂ ಅದ್ಭುತವಾಗಿರುತ್ತೆ. ಯಾರಿಗೇನೇ ತೊಂದರೆ ಆಗಬಾರ್ದು ಅನ್ನೋದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ತಗುಲುತ್ತೆ. ಇದು ಸ್ವಲ್ಪ ಸೆಕ್ಯೂರಿಟಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನನ್ನೊಂದು ರಿಕ್ವೆಸ್ಟ್ ಅಂತಂದು ಹೇಳ್ತಿದ್ದೀನಿ, ಒಂದು ಮನವಿ. ಇದಕ್ಕೆ ಪೈಪ್ ಹಾಕಿದ್ರೆ ನೆನೆಸ್ಕೊತೀವಿ ನಾವು ಒಂದು ಯೂಟ್ಯೂಬರಾಗಿ, ಯಾರಿಗೇನು ತೊಂದರೆ ಆಗಬಾರ್ದು ಅನ್ನೋದು ಒಂದು ಮಾಹಿತಿ. ಹೌದು ಫ್ರೆಂಡ್ಸ್, ತುಮಕೂರು ಪಾವಗಡದಿಂದ ಬಂದಿರೋರು ಇದ್ದಾರೆ ಮೇಲ್ಗಡೆ 4 ಜನ. ಅವ್ರನ್ನ ವಿಸಿಟ್ ಮಾಡ್ತೀನಿ, ಅವರ ಒಂದು ಮಾಹಿತಿನ ತಗೊಳ್ತೀನಿ. ನೋಡಿ ಎಷ್ಟು ಕಷ್ಟ ಆಗಿದೆ. ನೋಡಿ, ಪ್ರತಿಯೊಂದು ಕಂಬಕ್ಕೂ ಒಂದೊಂದು ಬಲ್ಬ್ ಹಾಕಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇಷ್ಟು ದೊಡ್ಡ ಬೆಟ್ಟಕ್ಕೆ ಈ ಥರ ಕಬ್ಬಣ ತಂದು ಕರೆಂಟ್ ಲೈನ್ ಎಳಿಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಆದರೆ ಶ್ರಮ ಪಟ್ಟಿದ್ದಾರೆ. ಈ ಶ್ರಮ ಪಟ್ಟಿರೋದಕ್ಕೆ ಈಗ ನೆನೆಸ್ಕೊತಾರೆ ಬಂದವರು. ಹಾಗಾಗಿ ಎಲ್ಲೆಲ್ಲಿ ಸಾರ್ವಜನಿಕರಿಗೆ ಈ ಮೇನ್ಸ್ ಲೈನ್ ತಗುಲುತ್ತೋ ಅಲ್ಲಲ್ಲಿ ಸ್ವಲ್ಪ ತಂತಿ ತಗುಲ್ದಾಗೆ ಪೈಪ್ಲೈನ್ ಅಂದರೆ ಆ ತಂತಿ ಸುತ್ತ ವಾಟರ್ ಪೈಪ್ ಆಗಿರ್ಬೋದು, ಡ್ರಿಪ್ ಪೈಪ್ ಆಗಿರ್ಬೋದು, ಯಾವುದೋ ಒಂದು ಸೆಕ್ಯೂರಿಟಿಗಾಗಿ ಕರೆಂಟು ತಂತಿ ತಗಲಿದ್ರೆ ಯಾರಿಗೂ ಏನೂ ಆಗಬಾರ್ದಂಗೆ ಸ್ವಲ್ಪ ಸೇಫ್ಟಿ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ತುತ್ತ ತುದಿಯಲ್ಲಿರುವಂತಹ ನಿಡಗಲ್ಲು ಸಂಸ್ಥಾನ. ಈ ಒಂದು ಸಂಸ್ಥಾನದಿಂದ.